ನಮಸ್ಕಾರ ವೀಕ್ಷಕರೇ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವದ NDA ಭರ್ಜರಿ ಬಹುಮತವನ್ನ ಪಡೆದು ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತ ಸಮೀಕ್ಷೆಯ ವರದಿಗಳು ಹೇಳ್ತಾ ಇದೆ. ಆ ಮೂಲಕವಾಗಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರಲಿದೆ ಅನ್ನುವ ಭವಿಷ್ಯವನ್ನ ನುಡಿದಿದೆ. 2014 ಮತ್ತು 2019ರ ಲೋಕಸಭೆ ಚುನಾವಣೆಗಳಲ್ಲಿ ಪ್ರಧಾನಿ ಮೋದಿ ಅವರ ಹೆಸರು ಹಾಗೆ ಅವರ ವರ್ಚಸ್ಸು ಬಿಜೆಪಿ ಪರವಾಗಿ ಕೆಲಸವನ್ನ ಮಾಡಿತ್ತು. ಅದು 2024ರಲ್ಲಿಯೂ ಮುಂದುವರಿಯುತ್ತೆ. ಸತತ ಮೂರನೇ ಅವಧಿಗೆ ಮೋದಿಯವರನ್ನ ಆಯ್ಕೆ ಮಾಡೋದಕ್ಕೆ ಮತದಾರರು ಬಯಸಿದ್ದಾರೆ ಅಂತ ಸಮೀಕ್ಷೆಯ ವರದಿ ಹೇಳ್ತಾ ಇದೆ. 73 ವರ್ಷ ವಯಸ್ಸಿನ ಮೋದಿಯವರು ಪೂರ್ಣಾವಧಿ ಹುದ್ದೆಯಲ್ಲಿ ಮುಂದುವರಿತಾರಾ ಅಥವಾ ಅದಕ್ಕೂ ಮೊದಲೇ ಹುದ್ದೆಯಿಂದ ನಿರ್ಗಮಿಸ್ತಾರಾ ಅನ್ನೋದು ಈಗ ಸಾಕಷ್ಟು ಕುತೂಹಲವನ್ನ ಮೂಡಿಸಿರುವಂತಹ ಸಂಗತಿ. ಯಾಕಂದ್ರೆ 75 ವರ್ಷ ದಾಟಿದ ನಾಯಕರಿಗೆ ಉನ್ನತ ಹುದ್ದೆಯನ್ನ ಅಥವಾ ಸಚಿವ ಸ್ಥಾನವನ್ನ ನೀಡಬಾರದು ಅನ್ನುವಂತಹ ನಿಯಮವನ್ನ ಬಿಜೆಪಿ ಅಳವಡಿಸಿಕೊಂಡಿದೆ. ಇದೇ ಕಾರಣಕ್ಕೆ ಅನೇಕ ಹಿರಿಯ ನಾಯಕರಿಗೆ ಟಿಕೆಟ್ ಅನ್ನ ಕೂಡ ಬಿಜೆಪಿ ನೀಡಿರಲಿಲ್ಲ. ಇದು ಪ್ರಧಾನಿ ಮೋದಿಯವರಿಗೂ ಅನ್ವಯಿಸುತ್ತಾ ಅಥವಾ ಅವರಿಗೆ ಇದರಿಂದ ಏನಾದರೂ ವಿನಾಯಿತಿ ಇರುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಈ ಒಂದು ವಿಚಾರ ಈಗ ಸಾಕಷ್ಟು ಕುತೂಹಲವನ್ನು ಮೂಡಿಸಿದೆ. ಒಂದು ವೇಳೆ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಒಂದು ಅವಧಿಯನ್ನು ಪೂರ್ಣಗೊಳಿಸುವ ಮುನ್ನವೇ ಹುದ್ದೆಯನ್ನ ತ್ಯಜಿಸಿದ್ರೆ ಅಥವಾ ಮುಂದಿನ ಚುನಾವಣೆ ವೇಳೆಗೆ ಬಿಜೆಪಿಯ ಪ್ರಧಾನಿ ಅಭ್ಯರ್ಥಿ ಬದಲಾದ್ರೆ ಆ ಒಂದು ಸ್ಥಾನಕ್ಕೆ ಯಾರು ಸೂಕ್ತ ವ್ಯಕ್ತಿ ಅನ್ನುವಂತಹ ಪ್ರಶ್ನೆ ಕೂಡ ಜೊತೆ ಜೊತೆಗೆ ಹುಟ್ಕೊಂಡಿದೆ. ಅಂದ್ರೆ ನರೇಂದ್ರ ಮೋದಿ ಅವರ ಉತ್ತರಾಧಿಕಾರಿ ಯಾರು ಅನ್ನುವಂತಹ ಚರ್ಚೆ ನಡೀತಾ ಇದೆ. ಇದಕ್ಕೆ ಒಂದು ಸಮೀಕ್ಷೆಯೊಂದನ್ನ ನಡೆಸಲಾಗಿದೆ. ಈ ಒಂದು ಸಮೀಕ್ಷೆ ಕೆಲವೊಂದಷ್ಟು ಕುತೂಹಲಕಾರಿ ಮಾಹಿತಿಯನ್ನ ಬಹಿರಂಗಪಡಿಸಿದೆ. ಈ ಒಂದು ಸಮೀಕ್ಷೆ ಪ್ರಕಾರವಾಗಿ ಹೆಚ್ಚಿನ ಜನರು ಹಾಲಿ ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರನ್ನ ಆಯ್ಕೆ ಮಾಡಿದ್ದಾರೆ. ಅದರ ನಂತರದ ಸ್ಥಾನವನ್ನ ಉತ್ತರ ಪ್ರದೇಶ ಸಿಎಂ ಆಗಿರುವಂತಹ ಯೋಗಿ ಆದಿತ್ಯನಾಥ್ ಅವರು ಪಡೆದುಕೊಂಡಿದ್ದಾರೆ. ಇನ್ನು ಕೇಂದ್ರ ರಸ್ತೆ ಸಾರಿಗೆ ಸಚಿವರಾದಂತಹ ನಿತಿನ್ ಗಡ್ಕರಿ ಅವರ ಹೆಸರು ಕೂಡ ಈ ಒಂದು ಸಮೀಕ್ಷೆಯಲ್ಲಿ ಬಂದಿದೆ. ಇದರಲ್ಲಿ ಪ್ರಧಾನಿ ಮೋದಿ ಅವರಿಗೆ ಸೂಕ್ತ ಉತ್ತರಾಧಿಕಾರಿ ಅಮಿತ್ ಶಾ ಅಂತ ಅನೇಕರು ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. 29% ಮಂದಿ ಬಿಜೆಪಿಯ ಚಾಣಕ್ಯ ಅಂತಲೇ ಹೆಸರಾಗಿರುವಂತಹ ಅಮಿತ್ ಶಾ ಅವರ ಹೆಸರನ್ನ ಅನುಮೋದಿಸಿದ್ದಾರೆ. ಇನ್ನು 25% ಮಂದಿ ಉತ್ತರ ಪ್ರದೇಶ ಸಿಎಂ ಆಗಿರುವಂತಹ ಯೋಗಿ ಆದಿತ್ಯನಾಥ್ ಅವರನ್ನ ಪ್ರಧಾನಿ ಸ್ಥಾನದಲ್ಲಿ ನೋಡೋದಕ್ಕೆ ಬಯಸ್ತಿದ್ದಾರೆ. ಅದೇ ರೀತಿಯಾಗಿ ಸಚಿವ ನಿತಿನ್ ಗಡ್ಕರಿ ಅವರನ್ನ 16% ಮಂದಿ ಆಯ್ಕೆ ಮಾಡಿದ್ದಾರೆ. ಇದಿಷ್ಟು ಸಮೀಕ್ಷೆಯ ವರದಿ. ಆದ್ರೆ ಇನ್ನು ಚುನಾವಣೆ ನಡೀತಾ ಇದೆ, ಫಲಿತಾಂಶಕ್ಕೆ ಇನ್ನೇನು ಕೆಲವೇ ದಿನಗಳಷ್ಟೇ ಬಾಕಿ ಇರುವಂತದ್ದು. ಈ ಸಂದರ್ಭದಲ್ಲಿ ಮತ್ತೆ ಆ ಒಂದು ಚರ್ಚೆ ಮುನ್ನೆಲೆಗೆ ಬಂದಿದೆ. ಅದರಲ್ಲೂ ದೆಹಲಿಯ ಸಿಎಂ ಆಗಿರುವಂತಹ ಅರವಿಂದ್ ಕೇಜ್ರಿವಾಲ್ ಅವರು ಒಂದು ಪ್ರಶ್ನೆಯನ್ನ ಇತ್ತೀಚೆಗಷ್ಟೇ ಕೇಳಿದ್ರು. ಮೋದಿ ನಂತರ ದೇಶದ ಪ್ರಧಾನಿ ಯಾರು? 75 ವರ್ಷದ ನಂತರದಲ್ಲಿ ನಿವೃತ್ತಿ ಆಗಲಿರುವಂತಹ ಮೋದಿ ಅವರ ಉತ್ತರಾಧಿಕಾರಿ ಯಾರು ಅಂತ ಅವರು ಪ್ರಶ್ನೆಯನ್ನ ಮಾಡಿದ್ರು. ಇದಕ್ಕೆ ಇದೀಗ ನರೇಂದ್ರ ಮೋದಿ ಅವರೇ ಪ್ರತ್ಯುತ್ತರವನ್ನ ನೀಡಿದ್ದಾರೆ. ಸ್ವತಃ ನರೇಂದ್ರ ಮೋದಿ ಅವರೇ ತಮ್ಮ ಉತ್ತರಾಧಿಕಾರಿ ಯಾರು ಅನ್ನೋದನ್ನ ಹೇಳಿಕೊಂಡಿದ್ದಾರೆ. ದೇಶದ ಜನರೇ ಮೋದಿಯ ಉತ್ತರಾಧಿಕಾರಿಗಳು, ದೇಶದ ಜನರೇ ನನ್ನ ಪರಿವಾರ, ಜಗತ್ತಿನಲ್ಲಿ ದೇಶದ ಜನರನ್ನ ಬಿಟ್ರೆ ಮೋದಿಗೆ ಬೇರೇನು ಇಲ್ಲ, ಬೇಕಾಗೂ ಇಲ್ಲ ಅಂತ ಮೋದಿ ಅವರು ಹೇಳಿದ್ದಾರೆ. ಒಂದು ಕುಟುಂಬದ ಯಜಮಾನನಾಗಿ ಮನೆಯ ಮಕ್ಕಳಿಗೆ ಏನು ಕೊಡಬೇಕು ಅಂತ ಬಯಸ್ತಾರೋ ಅದೇ ರೀತಿಯಾಗಿ ದೇಶದ ಮುಂದಿನ ಪೀಳಿಗೆಯ ಯುವ ಜನರ ಕೈಗೆ ವಿಕಸಿತ ಅಥವಾ ಅಭಿವೃದ್ಧಿ ಹೊಂದಿದ ಭಾರತವನ್ನ ನೀಡ್ತೀನಿ ಅಂತ ನರೇಂದ್ರ ಮೋದಿ ಅವರು ಅರವಿಂದ್ ಕೇಜ್ರಿವಾಲ್ ಅವರಿಗೆ ತಿರುಗೇಟನ್ನ ನೀಡಿದ್ದಾರೆ.